ಸಿದ್ದರಾಮಯ್ಯನವರು ಮೊದಲನೇ ಸಾರಿ ಮುಖ್ಯಮಂತ್ರಿಯಾಗಿದ್ದಾಗ ಮೈಸೂರಿನ ಅತ್ಯಂತ ಜನಪ್ರಿಯ IAS ಅಧಿಕಾರಿ ಮತ್ತು ಒಬ್ಬ ದಕ್ಷ ಮಹಿಳೆಯಾಗಿದ್ದಂತಹ DC ಶಿಖಾ ಅವರಿಗೆ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲೇ ಅವಾಚ್ಯ ಪದಗಳಿಂದ ನಿಂದಿಸಿ ಅರೆಸ್ಟ್ ಆಗೋದನ್ನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ 1.5 ತಿಂಗಳು ತಲೆಮರೆಸಿಕೊಂಡಿದ್ದ ವ್ಯಕ್ತಿಯೇ ಆ ವ್ಯಕ್ತಿ, ಆ ಮರಿಗೌಡ್ರೆ ಇವತ್ತಿನ ಮೂಡಾ ಅಧ್ಯಕ್ಷರು ಅಂತ ನಾನು ಭಾವಿಸ್ತೀನಿ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನಾನು ನಿಮಗೆ 2 ದಿನಗಳ ಹಿಂದೆ ಕಾಳಜಿ ಮತ್ತು ಗೌರವಪೂರ್ವಕವಾಗಿ ಸಲಹಾ ರೂಪದಲ್ಲಿ ನಿಮಗೆ ಬಂದಿರುವಂತಹ 16 ಸೈಟ್ಗಳನ್ನು ಫಸ್ಟ್ ಸರೆಂಡರ್ ಮಾಡಿ, ಆಗಷ್ಟೇ ಹಗರಣದ ಆಳಕ್ಕಿಳಿದು ಯಾರ್ಯಾರು ಅದರಲ್ಲಿ ಭಾಗಿಯಾಗಿದ್ದಾರೆ ಅದನ್ನು ಹೊರತೆಗೆದು ಸರ್ಕಾರಕ್ಕೆ ಬೊಕ್ಕಸಕ್ಕೆ ನಷ್ಟವಾಗಿರುವಂಥ 3-4 ಸಾವಿರ ಕೋಟಿಯನ್ನು ವಾಪಸ್ ಪಡ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ನೀವೇ ಸರೆಂಡರ್ ಮಾಡಲಿಲ್ಲ ಅಂತಂದರೆ ಹಗರಣದ ಆಳಕ್ಕೆ ಹೋಗೋಕ್ಕಾಗಲ್ಲ. ನಿಮಗೆ ದುಡ್ಡಿನ ಹಪಾಪಿ ಇರುವಂಥ ವ್ಯಕ್ತಿ ಅಂತ ನಾನು ಯಾವತ್ತೂ ಭಾವಿಸಿಲ್ಲ. ಯಾಕೆಂದರೆ 14 ಬಜೆಟ್ಗಳನ್ನು ಮಂಡಿಸಿರುವಂಥವ್ರು, 14 ವರ್ಷಗಳ ಕಾಲ ನೀವು ವಿತ್ತ ಸಚಿವರಾಗಿದ್ದಂಥವ್ರು, ಈಗ 7ನೇ ವರ್ಷಕ್ಕೆ ನೀವು ಮುಖ್ಯಮಂತ್ರಿಯಾಗಿ ಕಾಲಿಡ್ತಾ ಇದ್ದೀರಿ. ಆದರೆ ನಿಮ್ಮ ಜೀವನದ ಟ್ರ್ಯಾಕ್ ರೆಕಾರ್ಡನ್ನು ತೆಗೆದು ನೋಡಿದಾಗ ನಿಮಗೆ ಭ್ರಷ್ಟಾಚಾರದ ಕಳಂಕ ಇರಲಿಲ್ಲ ಅಂತ ಹೇಳಿ ಅವರಿಗೆ ನಾನು ಗೌರವಪೂರ್ವಕವಾಗಿ ಒಂದು ಸಲಹಾ ರೂಪದಲ್ಲಿ ಹೇಳಿಕೆಯನ್ನು ಕೊಟ್ಟೆ. ಆದರೆ ಅದರ ಹಿಂದಿರುವಂಥ ಕಾಳಜಿಯನ್ನು, ಗೌರವವನ್ನು ಅರ್ಥ ಮಾಡಿಕೊಳ್ಳುವಂತಹ ಕನಿಷ್ಠ ಜ್ಞಾನವೂ ಇಲ್ಲದಂತಹ ಮರಿಗೌಡ ಅನ್ನೋ ಬಕ್ರಾನನ್ನು ಇವತ್ತು ಮೂಡಾ ಅಧ್ಯಕ್ಷರು ಮಾಡಿರುವಂಥದ್ದೇ ಸಿದ್ದರಾಮಯ್ಯನವರ ಇವತ್ತಿನ ಸಮಸ್ಯೆಗೆ ಕಾರಣವಾಗಿದೆ. ಸಿದ್ದರಾಮಯ್ಯನವರೇ, ಸರಿಯಾದ ಯೋಗ್ಯ ವ್ಯಕ್ತಿಗಳನ್ನು ಮೂಡಾ ಅಧ್ಯಕ್ಷರನ್ನು ಮಾಡಿ, ಇಂಥ ಬಕರಗಳನ್ನೆಲ್ಲ ಮಾಡೋಕ್ಕೋಗ್ಬೇಡಿ. ಅವತ್ತು DC ಶಿಖಾ ಅವರು ಒಬ್ಬರು ದಲಿತ ಮಹಿಳೆನೂ ಕೂಡ ಹೌದು, ಅವರನ್ನು ನಿಮ್ಮ ಎದುರುಗಡೆನೆ ಅವಾಚ್ಯ ಶಬ್ದಗಳನ್ನು ನಿಲ್ಲಿಸಿ 1.5 ತಿಂಗಳು ತಲೆಮರೆಸ್ಕೊಂಡಿದ್ದಂಥ ಈ ವ್ಯಕ್ತಿಯನ್ನು ಮೂಡ ಅಧ್ಯಕ್ಷರನ್ನಾಗಿ ಮಾಡಿದಾಗ ಅವರಿಗೆ ನಾನು ಹೇಳುವಂಥ ಹೇಳಿಕೆಗಳ ಹಿಂದಿರುವಂತಹ ಕಾಳಜಿ, ಗೌರವ, ಪ್ರೀತಿಯನ್ನು ಕೂಡ ಅರ್ಥವಾಗುವಂಥ ಕನಿಷ್ಠ ಜ್ಞಾನನೂ ಆ ಮನುಷ್ಯನಿಗಿಲ್ಲ. ಅವರನ್ನು ನಿಮ್ಮ ಜೊತೆ ಇಟ್ಕೊಂಡಿರುವಂಥದ್ದೇ, ಇಂತಹ ಸಲಹೆಗಾರನ ಇಟ್ಕೊಂಡಿರೋದೇ ನಿಮ್ಮ ಇವತ್ತಿನ ಸಮಸ್ಯೆಗೆ ಕಾರಣ. ಇನ್ನು ಅವ್ರು ಎತ್ತಿರುವಂಥ ವಿಚಾರಕ್ಕೆ ಬರೋದಾದರೆ, ನಾನು ಏನು ಆ ಸೈಟಲ್ಲಿ ಏನು ಕಟ್ಟಡನ ಕಟ್ಟಿಸಿತ್ತು, ಆ ಕಟ್ಟಡ ಕಾನೂನು ರೀತ್ಯ ಇಲ್ಲ ಅಂತ ಹೇಳಿ ಅಧಿಕಾರಿಗಳ ಗಮನಕ್ಕೆ ತಂದಾಗ ಒಬ್ಬ ಸಂಸದನಾಗಿ, ನಾನು ಸಂಸದನಾಗಿಯೇ ಇದ್ದೆ ಅವಾಗ, ಸಂಸದನಾಗಿ ನಾನೇ ಹೇಳಿ ಕಾನೂನು ರೀತಿಯ ಇಲ್ಲ ಅಂತಂದರೆ ಅದನ್ನು ರದ್ದು ಮಾಡಿ ಅಂತ ಹೇಳಿ ಆಗಿನ ಮೂಡ ಕಮಿಷನ್ರಿಗೆ ಹೇಳಿ ನಾನೇ ರದ್ದು ಮಾಡಿಸಿದಂತಹ ಯಾವುದೋ 25% 25% ಅದಕ್ಕೆ ದಂಡ ಕಟ್ಟಬೇಕು ಅನ್ನೋ ಒಂದು ಸಣ್ಣ ಸಾವಿರಾರನೋ ಕೆಲವು ಲಕ್ಷಗಳದ ಒಂದು ಪ್ರಕರಣವನ್ನು ಇಟ್ಕೊಂಡು ರದ್ದು ಮಾಡಿಸಾದ್ಮೇಲೆ ದಂಡ ಹಾಕಬೇಕು, ಹಾಕಲಿ ಅಂತ ಹೇಳಿ ನಾನೇ ರದ್ದು ಮಾಡಿಸಿರುವಂಥ ಪ್ರಕರಣ. ಅದನ್ನಿಟ್ಕೊಂಡು 3-4 ಸಾವಿರ ಕೋಟಿ ರೂಪಾಯಿ ಮೂಡಕ್ಕೆ ನಷ್ಟವಾಗಿರುವಂತಹ 50-50 ಹಗರಣಕ್ಕೆ ಹೋಲಿಸ್ತಾ ಇದ್ದಾನೆ ಅಂತಂದರೆ ಈ ಮನುಷ್ಯನಿಗೆ ಕನಿಷ್ಠ ತಿಳಿವಳಿಕೆನೂ ಇಲ್ಲ, ಒಬ್ಬ ತಿಳಿಗೇಡಿಯನ್ನು ಮೂಡ ಅಧ್ಯಕ್ಷರು ಮಾಡಿದ್ರಿ ಅಂತ ಅರ್ಥ. ಕಾನೂನು ರೀತಿಯ ರದ್ದು ಮಾಡಿರುವಂತಹ, ನಾನೇ ಹೇಳಿ ರದ್ದು ಮಾಡಿಸಿರುವಂತಹ CR ಪ್ರಕರಣಕ್ಕೂ 3-4 ಸಾವಿರ ಕೋಟಿ ರೂಪಾಯಿ 50-50 ಹಗರಣಕ್ಕೂ ಏನು ಸಂಬಂಧ ಮರಿಗೌಡ್ರೆ? ನೀವೇ ಮೂಡ ಅಧ್ಯಕ್ಷರಿದ್ದೀರಿ, ಇವಾಗ ಕಾನೂನು ರೀತಿಯ ಕ್ರಮ ಕೈಗೊಳ್ಳಿ ಅಂತ ಹೇಳಿ ನಾನು 2003 ಸೆಪ್ಟೆಂಬರ್ನಲ್ಲೇ ಹೇಳಿದ್ದೀನಿ, ನಾನೇ ಸಂಸದನಾಗಿ ರದ್ದು ಮಾಡಿಸಿದ್ದೀನಿ. ಕ್ರಮ ಅದಕ್ಕೆ ಏನಿದೆ ಅದನ್ನು ಕಟ್ಟಿ ದಂಡನ ಕಟ್ಟಿದ್ರೆ ಆಗೋಯ್ತು. ಅದಕ್ಕೂ ಇದಕ್ಕೂ ಈ ಹಗರಣಕ್ಕೂ ಏನು ಸಂಬಂಧ? ಇವತ್ತು ಸಾವಿರಾರು ಸೈಟ್ಗಳನ್ನು ಬೇರೆ ಬೇರೆ ರೂಪದಲ್ಲಿ ಲ್ಯಾಂಡ್ ಲೂಸರ್ಸನ್ನು ಕರ್ಕೊಂಬಂದು ಅವ್ರ ಹತ್ರ ಕ್ರಯಪತ್ರ ಮಾಡಿಕೊಂಡು ಅಕ್ರಮವಾಗಿ ಪಡ್ಕೊಂಡಿದ್ದಾರೆ. ಆ ಪ್ರಕರಣದ ಬಗ್ಗೆ ಮಾತಾಡಿ. ಅದು ಬಿಟ್ಟು ಯಾವುದೋ ಒಂದು ವಿಚಾರನ 25% ಅದಕ್ಕೆ ದಂಡ ಕಟ್ಟಬೇಕು ಅಂತ ಹೇಳುವಂಥ ಯಾವುದೋ ವಿಚಾರನ ಇದಕ್ಕೆ ಯಾಕೆ ತಳ್ಕಾಕಕ್ಕೆ ಬಂದಿದ್ದೀರಿ? ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಕಡೆಯದಾಗಿ ಹೇಳೋದು ಇಷ್ಟೇ ಸಾಹೇಬ್ರೆ, ನಿಮ್ಮ ಬಗ್ಗೆನೂ ನಾನು 2 ದಿನದ ಹಿಂದೆನೂ ಕೂಡ ಹೇಳಿದ್ದೆ. ಕಳೆದ 20 ವರ್ಷಗಳಲ್ಲಿ ಯಾರ್ಯಾರು ಮುಖ್ಯಮಂತ್ರಿ ಆಗಿದ್ದಾರೆ ಅವರ ಆರ್ಥಿಕ ಸ್ಥಿತಿಗತಿಯನ್ನು ಹೋಲಿಸಿದ್ರೆ ನಾನು ಇವತ್ತಿಗೂ ಕೂಡ ನಿಮ್ಮನ್ನು ಭ್ರಷ್ಟ ಅಂತ ಹೇಳಲಿಕ್ಕೆ ನಾನು ರೆಡಿ ಇಲ್ಲ. ಆದರೆ ಇವತ್ತೇನು ಘಟನೆ ಹೊರಗಡೆ ಬಂದಿದೆಯಲ್ಲ, ಅದು ನಿಮ್ಮ ಪ್ರಾಮಾಣಿಕತೆಯ ಬಗ್ಗೆ ಜನರ ಮನಸ್ಸಲ್ಲಿ ಅನುಮಾನವನ್ನು, ಶಂಕೆಯನ್ನು, ಪ್ರಶ್ನೆಯನ್ನು ಮೂಡಿಸಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ತೆಗೆದುಕೊಂಡಿರುವಂತಹ 16 ಸೈಟನ್ನು ಫಸ್ಟು ಸರೆಂಡರ್ ಮಾಡಿ. ಇವತ್ತು ನೀವು ಸರೆಂಡರ್ ಮಾಡ್ದಲೇ ಇರುವಂಥದ್ದೇ ಮುಡಾದಲ್ಲಿ ಅಕ್ರಮವಾಗಿ ಯಾರ್ಯಾರು ಸೈಟ್ ಹೊಡ್ಕೊಂಡಿದ್ದಾರೆ, ಬೇನಾಮಿ ಹೆಸರಿನಲ್ಲಿ ಮಾಡಿದ್ದಾರೆ, ಅವರಿಗೆಲ್ಲ ಧೈರ್ಯ ಕೊಟ್ಟಿರೋದೇ ನೀವು. ನಾನು ಸ್ಪಷ್ಟವಾಗಿ ಹೇಳ್ತಿದ್ದೀನಿ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಎಲ್ಲಿವರೆಗೂ 16 ಸೈಟನ್ನು ನೀವು ಸರೆಂಡರ್ ಮಾಡಿ ನೀವು ತನಿಖೆಗೆ ಆದೇಶ ಮಾಡಲ್ವೋ ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಕೂಡ ಈ ಹಗರಣ ತಾರ್ಕಿಕ ಅಂತ್ಯಕ್ಕೆ ಹೋಗೋಕ್ಕಾಗಲ್ಲ. ಯಾರ್ಯಾರು ಅಕ್ರಮವಾಗಿ ಸೈಟ್ ಮಾಡಿರೋ ಧೈರ್ಯ ಏನು ಅಂತಂದರೆ, ಈ ಒಂದು ಇದನ್ನು ತನಿಖೆಗೆ ಕೊಟ್ಟರೆ ಇದ್ರ ಬಗ್ಗೆ ಒಂದು ನಿಷ್ಪಕ್ಷಪಾತವಾಗಿ ನ್ಯಾಯಯುತವಾಗಿ ತನಿಖೆ ಆದರೆ ಫಸ್ಟ್ ಫಿಕ್ಸ್ ಆಗೋದೇ ಸಿದ್ದರಾಮಯ್ಯನವರ ಕುಟುಂಬ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ತಮ್ಮ ಕುಟುಂಬ ಸಂಕಷ್ಟ ಸಿಲುಕಕ್ಕೆ ಬಿಡ್ತಾರ, ಹಾಗಾಗಿ ನಾವು ಸೇಫು ಅಂತ ಎಲ್ಲರಿಗೂ ಅದೇ ಭಾವನೆ ಇದೆ. ಇಲ್ಲಿರೋ ಸಮಸ್ಯೆ ಮೂಲ ಇರುವಂಥದ್ದೇ ನೀವು ಸೈಟನ್ನು ಸರೆಂಡರ್ ಮಾಡದಿಲ್ದಲೇ ಇರುವಂಥದ್ದು. ದಯವಿಟ್ಟು ನಾನು ಇವಾಗಲೂ ಹೇಳ್ತೀನಿ ಸರ್, 40 ವರ್ಷಗಳ ರಾಜಕೀಯ ಅನುಭವ ನಿಮ್ಮದು. 1983ರಲ್ಲಿ ನೀವು ಫಸ್ಟ್ MLA ಆಗಿ ಎಲೆಕ್ಟ್ ಆದವರು. 2023ಕ್ಕೆ 40 ವರ್ಷ ಆಯಿತು. ಈಗ 41ನೇ ವರ್ಷದಲ್ಲಿದ್ದೀರಿ. ಇಷ್ಟು ವರ್ಷ 40-42 ವರ್ಷದ ನಿಮ್ಮ ಟ್ರ್ಯಾಕ್ ರೆಕಾರ್ಡಲ್ಲಿ ಕಳಂಕನ ಅಂಟಿಸ್ಕೊಳ್ದೇ ಇದ್ದವರು ಇದು ಯಾವುದೋ ಯಕಶ್ಚಿತ್ತು 16 ಸೈಟಿಗೋಸ್ಕರ ಇನ್ನು ಮುಂದೆ ಇನ್ನು 3.5 ವರ್ಷ ನೀವೇ ಮುಖ್ಯಮಂತ್ರಿ ಆಗಿರ್ತೀರಿ. ಈ 3.5 ವರ್ಷ ಈ ಪ್ರಕರಣನ ಇಟ್ಕೊಂಡು ನಿಮ್ಮನ್ನು ಪ್ರತಿನಿತ್ಯನೂ ಕೂಡ ನಿಮ್ಮ ಪ್ರಾಮಾಣಿಕತೆಯನ್ನು ಪ್ರಶ್ನೆ ಮಾಡುವಂತಹ ಒಂದು ಪರಿಸ್ಥಿತಿನ ಯಾಕೆ ಸರ್ ಸೃಷ್ಟಿ ಮಾಡ್ಕೊಳ್ತಿದ್ರಿ? ನಿಮ್ಮ ಬಗ್ಗೆ ಕಾಳಜಿನ ಇಟ್ಕೊಂಡು ಹೇಳ್ತಿದ್ದೀನಿ. ಫಸ್ಟು ಇವಾಗಲೂ ಕಾಲ ಮಿಂಚಿಲ್ಲ, ಸೈಟನ್ನು ಸರೆಂಡರ್ ಮಾಡಿ ಸಂತೋಷ್ ಹೆಗ್ಡೆ ಅಥವಾ ಎನ್ ಕುಮಾರ್ ಅಂತಹ ಜಡ್ಜ್ಗಳಂತ ಅಂಥ ಕ್ಯಾಲಿಬರ್ ಇರುವಂಥ ಜಡ್ಜ್ಗಳು ಅಥವಾ ಎನ್ ಕುಮಾರ್ ಅಂತವ್ರನ್ನ ಇದರ ಒಂದು ಅವರ ನೇತೃತ್ವದಲ್ಲಿ ಒಂದು ನ್ಯಾಯಾಂಗೀಯ ತನಿಖೆಯನ್ನು ಮಾಡಲಿಕ್ಕೆ ಆದೇಶವನ್ನು ಮಾಡಿ. ಆಗ ಇಡೀ ಪ್ರಕರಣ ಹೊರಗಡೆ ಬರುತ್ತೆ. ಇವತ್ತು 14 ಸೈಟ್ ತೊಗೊಂಡು 16 ಸೈಟ್ ತೊಗೊಂಡಿರುವಂತಹ ನೀವಷ್ಟೇ ಕಟಕಟೆಗೆ ಬಂದು ನಿಂತಿದ್ದೀರಿ. ಅದು ನೀವು ಆ ಸೈಟನ್ನು ಸರೆಂಡರ್ ಮಾಡಿ ಒಂದು ಕೂಲಂಕಷವಾದಂಥ ತನಿಖೆಗೆ ಒಬ್ಬ ಸಂತೋಷ್ ಹೆಗ್ಡೆ ಅಥವಾ ಎನ್ ಕುಮಾರ್ ಅವರಂತಹ ಕ್ಯಾಲಿಬರ್ ಇರುವಂತಹ ಅಂತಹ ಒಂದು ಟ್ರ್ಯಾಕ್ ರೆಕಾರ್ಡ್ ಇರುವಂತಹ ಜಡ್ಜ್ಗಳ ನೇತೃತ್ವದಲ್ಲಿ ಒಂದು ನ್ಯಾಯಾಂಗೀಯ ತನಿಖೆಗೆ ಆದೇಶವನ್ನು ಮಾಡಿದರೆ ನೀವು ಒಳ್ಳೆಯ ಮೇಲ್ಪಂಕ್ತಿಯನ್ನು ಹಾಕ್ಕೊಡ್ಬೋದು. ಪ್ರತಿನಿತ್ಯನೂ ಕೂಡ ಮೂಡ ಸೈಟ್ ಹೊಡೆದ್ರಿ ಹೊಡೆದ್ರಿ ಅಕ್ರಮವಾಗಿ ಪಡ್ಕೊಂಡ್ರಿ ಅಂತ ಹೇಳಿ ದಿನನಿತ್ಯವೂ ಟೀಕೆಗೊಳಗಾಗುವಂಥದ್ದು ನಿಮಗೆ ತಪ್ಪುತ್ತೆ. ಅದಕ್ಕೋಸ್ಕರ ನಾನು ನಿಮ್ಮ ಮತ್ತೊಂದು ಸಾರಿ ನಾನು ವಿನಮ್ರವಾಗಿ ಕೇಳ್ಕೊಳ್ತೀನಿ ಸರ್, ಇದು ಪಾಲಿಟಿಕ್ಸ್ನ ಕ್ಲೀನಪ್ ಮಾಡುವಂಥ ಒಂದು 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 ಕ್ಲೀನಪ್ ಮಾಡೋದಕ್ಕೆ ಇದೊಂದು ಮಾದರಿಯಾದಂಥ ಪ್ರಕರಣ ಆಗಲಿ. ಅದಕ್ಕೋಸ್ಕರ ನಾನು ನಿಮಗೆ ವಿನಮ್ರವಾಗಿ ಮತ್ತೊಮ್ಮೆ ಕೇಳ್ಕೊಳ್ತೀನಿ ಸರ್, ಎಲ್ಲಿವರೆಗೂ ನೀವು 16 ಸೈಟನ್ನು ಸರೆಂಡರ್ ಮಾಡಲ್ವೋ, ಎಲ್ಲಿವರೆಗೂ ನೀವು ಸಂತೋಷ್ ಹೆಗ್ಡೆ ಅಥವಾ ಎನ್ ಕುಮಾರು ಅಥವಾ ಅದೇ ಥರ ಕ್ಯಾಲಿಬರ್ ಇರುವಂತಹ ಜಡ್ಜ್ಗಳ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆಗೆ ನೀವು ಆದೇಶ ಮಾಡಲ್ವೋ ಅಲ್ಲಿವರೆಗೂ ಈ ಪ್ರಕರಣ ಏನೂ ಆಗಲ್ಲ. ಎಲ್ಲರಿಗೂ ಧೈರ್ಯ ಕೊಟ್ಟಿರುವಂಥದ್ದು ನೀವು ತೆಗೆದುಕೊಂಡಿರುವಂತಹ ನಿಲುವಿದೆಯಲ್ಲ, ಅದೇ ಇಷ್ಟು ಜನ ಮೂಡಾದಲ್ಲಿ ಸೈಟ್ ಹೊಡೆದಿರೋರು ಯಾರಿದ್ದಾರೆ ಅವರಿಗೆ ಧೈರ್ಯ ಕೊಟ್ಟಿರುವಂಥದ್ದೇ ನಿಮ್ಮ ಈ ಒಂದು ನಡೆ ಆಗಿದೆ. ನಿಮ್ಮ ಈ ಒಂದು ನಿರ್ಧಾರ ಏನಿದೆಯಲ್ಲ ಅದು ತಪ್ಪು ನಿರ್ಧಾರ ಸರ್. ನಾನೊಬ್ಬ ಆಪೋಸಿಷನ್ ಪಾರ್ಟಿಯವನಾಗಿದ್ದನ್ನು ಕೂಡ ನಿಮ್ಮ ಬಗ್ಗೆ ಗೌರವ ಇಟ್ಕೊಂಡು ಹೇಳ್ತಾ ಇದ್ದೀನಿ, ನಿಮ್ಮ ಬಗ್ಗೆ ಕಾಳಜಿ ಇಟ್ಕೊಂಡು ಹೇಳ್ತಾ ಇದ್ದೀನಿ, ದಯವಿಟ್ಟು ಸೈಟನ್ನು ಸರೆಂಡರ್ ಮಾಡಿ. ಹಾಗೆ ಈ ಮರಿಗೌಡಂತಹ ಒಬ್ಬ ಯಾರೋ ಈ ದಡ್ಡ ಶಿಖಾಮಣಿಗೆ ನಾನು ಹೇಳುವಂಥದ್ದು ಇಷ್ಟೇ. 10 ವರ್ಷ ನಾನು ಈ ಮೈಸೂರು ಕ್ಷೇತ್ರದ MP ಆಗಿದ್ದೀನಿ. ಮೂಡಾದಲ್ಲಿ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ನನ್ನ ಸ್ನೇಹಿತರು ಅಥವಾ ನನ್ನ ಕುಟುಂಬಸ್ಥರು ಯಾರಿಗಾದ್ರೂ ಏನಾದ್ರೂ ಕೂಡ ಅದರಲ್ಲಿ ಲಾಭ ಮಾಡಿಕೊಟ್ಟು ಏನಾದ್ರು ಸೈಟ್ ತೊಗೊಂಡಿದ್ದು ಏನಾದ್ರು ಪ್ರಕರಣ ಇತ್ತು ಅಂತಂದರೆ ಮರಿಗೌಡ ಇನ್ನೂ ಕೂಡ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ರಾತ್ರಿಯೆಲ್ಲ ಹುಡುಕಿ ತೊಗೊಂಬನ್ನಿ. ಅಂಥದ್ದು ಯಾವ್ದಾದ್ರು ಪ್ರಕರಣ ಇತ್ತು ಅಂತ ಹೇಳಿದರೆ ಗಮನಕ್ಕೆ ತೊಗೊಂಬನ್ನಿ, ಅವತ್ತು ನಾನು ನಿಮ್ಮ ಆರೋಪನ ನಾನು ಒಪ್ಕೊಳ್ತೀನಿ. ನಾನು 10 ವರ್ಷದಲ್ಲಿ ನಾನು ಯಾವತ್ತು ಮೂಡಾಕ್ ಹೋಗಿ ನನಗೆ ಯಾವ್ದಾದ್ರು ಸೈಟ್ ಕೊಡಿ ಅಂತಲೋ ಇನ್ನೊಂದು ಈ 50-50 ನಾನು ಯಾವತ್ತೂ ಕೂಡ ಎಲ್ಲೂ ಹೋಗಿಲ್ಲ. ಮೂಡಾಕೆ ಇವತ್ತು ನಾನೇನಾದರೂ ಹೋಗಿದ್ರೆ ಮೂಡಾದಿಂದ ರಿಂಗ್ ರೋಡಿಗೆ ಲೈಟ್ ಹಾಕ್ಸೋದಕ್ಕೆ 12 ಕೋಟಿ ರೂಪಾಯಿ ಕೊಡಬೇಕು ಅಂತ ಮೂಡ ಕಲ್ದಿದ್ದೀನಿ. ಆ ಬಿಲ್ಲನ್ನು ರಿಲೀಸ್ ಮಾಡಿಕೊಡದೆ ಕಾಂಟ್ರಾಕ್ಟರ್ಗೆ ರಿಲೀಸ್ ಮಾಡಿಕೊಡೋದಕ್ಕೋಸ್ಕರ ರಿಂಗ್ ರೋಡಿಗೆ ಲೈಟ್ ಹಾಕ್ಸೋ ಉದ್ದೇಶದಿಂದಾಗಿ ಅಲ್ದಿದ್ದೀನಿ. ಅದೇ ರೀತಿ ಬಿದರಗೂಡಿಂದ ಸೆಕೆಂಡ್ ಮತ್ತೊಂದು ಹಂತದ ನೀರು ತರಬೇಕು ಮೈಸೂರಿಗೆ, ಅದಕ್ಕೆ 156 ಕೋಟಿ ರೂಪಾಯಿನ ಕೊಡಿಸೋದಕ್ಕೆ ಮೂಡಾದ ಆಗಿನ ಅಧ್ಯಕ್ಷರಾಗಿದ್ದಂತಹ ರಾಜೀವ್ ಅವರು ಇರ್ಬೋದು, ಇಲ್ಲೇ ನಾಗೇಂದ್ರಣ್ಣನು ಕೂಡ ಆಗ MLA ಅವರಾಗಿದ್ದರು. ನೀರು ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಹೋರಾಟ ಮಾಡಿ ಅಲ್ಲಿಗೆ ನೀರು ಕೊಡಿಸೋದಕ್ಕೋಸ್ಕರ ಮೂಡಾದಲ್ಲಿ ನಾವು ಹೋಗಿ ಕೂತ್ಕೊಂಡು ಅಲ್ಲಿ ಕೆಲಸ ಮಾಡಿಸಿದ್ದೀವಿ ಹೊರತು ಮೈಸೂರಿನ ಜನಕ್ಕೋಸ್ಕರ ಕೆಲಸ ಮಾಡಿದ್ವಿ ಹೊರತು ವೈಯಕ್ತಿಕ ಲಾಭಕ್ಕೆ ಹೋಗಿ ಯಾವತ್ತೂ ಕೂಡ ಮೂಡಾದಲ್ಲಿ ನಾವು ಕೂತ್ಕೊಂಡಿಲ್ಲ. ಇದನ್ನು ಬಿಟ್ಟು ಆ ಕ್ಷುಲ್ಲಕವಾಗಿರುವಂಥ ಯಾವುದೋ 25% CR ಅದ್ರದ್ದು ದಂಡ ಉಳ್ಸಕ್ಕೆ ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ಕ್ಷುಲ್ಲಕ ಮಾತಾಡೋದನ್ನು ಬಿಟ್ಟುಬಿಟ್ಟು ಇವತ್ತೇನು ಈ ಪ್ರಕರಣ ಏನು, ಈ ಸೈಟ್ ಏನು ಅಕ್ರಮವಾಗಿ ಕೊಟ್ಟಿರುವಂಥದ್ದು ಯಾವುದು ಕೋರ್ಟ್ ಮುಂದೆ ಇಲ್ಲ, ಯಾವುದು ಸಬ್ಜುಡೈಸ್ ಆಗಿಲ್ಲ. ಮೂಡಾದ ಅಧ್ಯಕ್ಷರಾಗಿದ್ದೀರಿ ನೀವು, ಅಧ್ಯಕ್ಷರಾಗ್ಬಿಟ್ಟು ಏನು ಪ್ರಕರಣ ಇದು 16 ಸೈಟದು ಅದು ಹೇಳಿ ಅದನ್ನು. ಜವರಪ್ಪ ಒಬ್ಬ ದಲಿತ ಜನಾಂಗಕ್ಕೆ ಸೇರಿದಂಥ ವ್ಯಕ್ತಿ, ಜವರಪ್ಪನಿಂದ ಜವರಯ್ಯ, ಜವರಪ್ಪನಿಂದ ದೇವರಾಜು, ಅವರವರ ಸಂಬಂಧಿಕ ದಲಿತ ಜನಾಂಗಕ್ಕೆ ಸೇರಿದವರು. ಅವರಿಗೂ ಮಲ್ಲಿಕಾರ್ಜುನ ಅವರಿಗೂ ಏನು ಸಂಬಂಧ? ಯಾವ ರೀತಿ ಬರುತ್ತೆ? ಗಿಫ್ಟ್ ಡೀಡ್ ಹೆಂಗೆ ಮಾಡೋಕ್ಕಾಗುತ್ತೆ? ಗಿಫ್ಟ್ ಡೀಡ್ ಮಾಡೋಕ್ಕೆ ರೂಲ್ಸ್ ಏನಿದೆ? ಏನು ಒಂದು ರಕ್ತ ಸಂಬಂಧಿಗಳ ಅಥವಾ ಒಂದೇ ತಂದೆ ತಾಯಿ ಅಂತರಿಗೆ ಹುಟ್ಟಿರೋಂಥವ್ರ ಇವ್ರಿಗೆ ಮಾತ್ರ ಗಿಫ್ಟ್ ಡೀಡ್ ಮಾಡಲಿಕ್ಕಾಗುತ್ತೆ? ಇಂತಹ ಒಂದು ಅಕ್ರಮ ಕಣ್ಣೆದುರುಗಡೆನೆ ನಡೆದಿದೆ. ಹಾಗಂತ ನಾನು ಸಿದ್ದರಾಮಯ್ಯ ಸಾಹೇಬರು ಅವ್ರ ಕುಟುಂಬದಲ್ಲಿ ಮಾತ್ರ ಇದು ನಡೆದಿದೆ ಅಂತಲ್ಲ, ಎಷ್ಟೋ ಜನ ಅವರಿಗಿಂತಲೂ ಜಾಸ್ತಿ ಅಲ್ಲಿ ಲೂಟಿ ಮಾಡಿರುವಂಥ ಪ್ರಕರಣಗಳಿದೆ. ಆದರೆ ಸಿದ್ದರಾಮಯ್ಯ ಸಾಹೇಬರು ಈ 16 ಸೈಟ್ಗಳ ವಿಚಾರದಲ್ಲಿ ಅವ್ರದನ್ನು ಸರೆಂಡರ್ ಮಾಡೋದಕ್ಕೆ ಅವರು ಒಪ್ಪದಲೇ ಇರುವಂಥದ್ದು ಸಮಸ್ಯೆಯ ಆಳಕ್ಕೆ ಹೋಗೋಕ್ಕೆ ಸಾಧ್ಯ ಇಲ್ಲ, ಹಗರಣ ಹೊರಗಡೆ ಬರಲಿಕ್ಕೂ ಸಾಧ್ಯ ಇಲ್ಲ. ಎಲ್ಲಿವರೆಗೂ ಸಿದ್ದರಾಮಯ್ಯ ಸಾಹೇಬರು 16 ಸೈಟನ್ನ ಸರೆಂಡರ್ ಮಾಡಿ ನ್ಯಾಯಾಂಗೀಯ ತನಿಖೆಗೆ ಆದೇಶ ಮಾಡಲ್ವೋ ಅಲ್ಲಿವರೆಗೂ ಈ ಸೈಟನ್ನ ಈ ಒಂದು ಹಗರಣ ಖಂಡಿತ ತಾರ್ಕಿಕ ಅಂತ್ಯಕ್ಕೆ ಹೋಗಲ್ಲ. ಅದಕ್ಕೆ ಮತ್ತೊಂದು ಸಾರಿ ಸಿದ್ದರಾಮಯ್ಯ ಸಾಹೇಬರಿಗೆ ಕೇಳ್ತೀನಿ, ಸಾರಿ ಕಳಂಕವನ್ನು ಕಳ್ಕೊಳ್ಳೋದಕ್ಕೋಸ್ಕರನಾದ್ರೂ ಕೂಡ ಆ 16 ಸೈಟನ್ನು ಸರೆಂಡರ್ ಮಾಡಿ ಸರ್.
ಸರ್, ನೀವೇ ಮೂಡಾದಲ್ಲಿ ಮೆಂಬರ್ ಆಗಿದ್ರಿ ಸರ್ ಅವಾಗ?
ಮೂಡ ಮೆಂಬರ್ ಆಗಿಲ್ಲ ನಾನು, MP ಆಗಿ ನಾನು ಮೂಡಕ್ಕೆ ಮೆಂಬರ್ ಆಗಿರಲ್ಲ, ಓನ್ಲಿ MLA MLCಗಳು ಮಾತ್ರ.
ಮೆಂಬರ್ ಇಲ್ಲ. ನಿಮ್ಮ ಪಕ್ಷದವರು ಬೇರೆ, ನಿಮ್ಮ ಮೈತ್ರಿ ಪಕ್ಷದವರು ಸಾಕಷ್ಟು ಜನ ಅಲ್ಲಿ ಮೂಡಾದಲ್ಲಿ ಸದಸ್ಯರಿದ್ರು. ಆ ಸಭೆಯಲ್ಲಿ ಇಟ್ಟು ಪಾಸ್ ಆಗಿದೆ ಈ ತರದ ಸಾಕಷ್ಟು ವಿಚಾರಗಳು, 50-50 ಕೊಡಬೇಕು ಅಂತೇಳಿ. ಬಟ್ ಈಗ ಚರ್ಚೆಗೆ ಬರ್ತಾ ಇದೆ ಹಗರಣ ಅಂತ ಹೇಳ್ತೀರಿ. ಆ ಸಭೆ ಒಳಗಡೆ ತೀರ್ಮಾನ ಆಗಿದ್ರೆ ಇಷ್ಟೊಂದು ಇಷ್ಟು.
ಈಗ ಏನಾಗುತ್ತೆ ಅಂತಂದರೆ, ನಾಗೇಂದ್ರಣ್ಣನು ಅದಕ್ಕೆ ಮೆಂಬರ್ ಇದ್ದರು, ಆಗ ರಾಮದಾಸಿಯವರು ಮೆಂಬರ್ ಇದ್ದರು. ಸಮಸ್ಯೆ ಏನಾಗುತ್ತೆ ಅಂತಂದರೆ, ಯಾವ ಫೈಲ್ ಕಾನೂನು ರೀತಿಯ ಇಂಥವ್ರಿಗೆ ಇದು 50% 50-50 ರೇಷಿಯೋದಲ್ಲಿ ಸೈಟ್ ಕೊಡಬೇಕು ಅನ್ನೋದು ಫೈಲ್ ಬರುತ್ತೆ. ಅದನ್ನೇ ಎಲ್ಲರಿಗೂ ನ್ಯಾಯಯುತವಾಗಿ ಅದನ್ನು ಫೈಲ್ ಕೆಳಗಡೆಯಿಂದ SLAOದಿಂದ ಅಲ್ಲಿವರೆಗೂ ಬಂದು EE ಹತ್ರ ಬಂದ್ಬಿಟ್ಟು ಕೊನೆಗೆ ಕಮಿಷನರ್ ಸೈನ್ ಆಗಿ ಫೈಲ್ ತೊಗೊಂಬಂದು ಇಡ್ತಾರೆ. ಅದು ಯಾರಿಗೆ ಕೊಡ್ತಾಯಿದ್ದಾರೆ, ಇದು ಅಕ್ರಮವಾಗಿ ಕೊಡ್ತಾಯಿದ್ದಾರೆ ಅಂತ ಒಂದೊಂದು ಫೈಲನ್ನು ಕೂಡ ಒಂದು ಮೂಡ ಮೀಟಿಂಗ್ಗಳು 6 ತಿಂಗಳು 9 ತಿಂಗಳಿಗೆ ಒಂದೊಂದು ಮೀಟಿಂಗ್ ನಡೀತವೆ. ಒಂದೊಂದು ಸರಿ ಫೈಲ್ಗಳು 600-700 ಫೈಲ್ ಬರ್ತವೆ. ಎಲ್ಲ ಫೈಲ್ಗಳನ್ನು ತಗೊಂಬಂದು ಮೂಡ ಮೆಂಬರ್ಸಿಗೆ ಅದನ್ನು ಸ್ಕ್ರೂಟಿನಿ ಮಾಡಿ ಅಂತ ಮೊದಲೇ ಕೊಡಲ್ಲ. ಬರೀ ಅದರೊಳಗಡೆ ಏನು ಒಂದು ಬುಕ್ಲೆಟನ್ನು ಮಾಡಿಕೊಡ್ತಾರೆ, ಇಂತಿಂಥದ್ದು 50-50 ರೇಷಿಯೋದಲ್ಲಿ ಇಂಥವ್ರಿಗೆ ಕೊಡ್ತೀವಿ ಅಂತ ಕೊಟ್ಟಿರ್ತಾರೆ ಹೊರತು ಅದು ಕಾನೂನುಬದ್ಧವಾಗಿ ಕೊಡ್ತಾರಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ಇಡೀ ಎಂಟೈರ್ ಫೈಲ್ ಕೊಡಲ್ಲ. ಹಾಗಾಗಿ ಅವ್ರಿಗೂ ಗಮನಕ್ಕೆ ಬಂದಿರಲ್ಲ. ಹಾಗಾಗಿ ಅದು BJP ಸರ್ಕಾರ ಇರುವಂಥ ಸಂದರ್ಭದಲ್ಲೇ ಅದು ನಡೆದಿದ್ರು ಕೂಡ ಅದನ್ನು ಯಾರೂ ಕೂಡ ಅಲ್ಲಿ ಸದಸ್ಯರಾಗಿರುವಂಥವ್ರು ಕೂಡ ಸಂಪೂರ್ಣವಾಗಿ ಫೈಲ್ ಹೋಗಿರಲ್ಲ, ಅದ್ರ ಬಗ್ಗೆ ಕೂಲಂಕಷವಾಗಿ ಅವರು ಕೂಡ ಅದನ್ನು ಯೋಚನೆ ಮಾಡೋದಕ್ಕೆ ಅವಕಾಶ ಆಗಿರಲ್ಲ. ಆ ಸಂದರ್ಭದಲ್ಲಿ ಇದು ಸಂಭವಿಸಿದೆ. ಆದರೆ ತಗೊಂಡಿರೋ ವ್ಯಕ್ತಿಯವರಿಗೂ ಗೊತ್ತಿರುತ್ತಲ್ವ, ಇದು ಲ್ಯಾಂಡ್ ಲೂಸರ್ಸ್ ನಾವಲ್ಲ ಅಂತ ಗೊತ್ತಿದೆಯಲ್ವಾ, ಲ್ಯಾಂಡ್ ಲೂಸರ್ಸ್ ಯಾರೋ ಒಬ್ರು ತಗೊಂಬಂದಿದ್ದಾರೆ, ಹಾಗಾಗಿ ಅದ್ರ ಮುಖಾಂತರವಾಗಿ ನಾವು ಪಡ್ಕೊಳ್ತಿದ್ವಿ ಅಂತ ಅವ್ರಿಗೆ ಗೊತ್ತಿರುತ್ತಲ್ವ. ಸಿದ್ದರಾಮಯ್ಯ ಸಾಹೇಬ್ರನ್ನ ನಾನು ವೈಯಕ್ತಿಕವಾಗಿ ನಾನು ಅವ್ರ ಬಗ್ಗೆ ಈ ಒಂದು ವಿಷಯದಲ್ಲಿ ನಾನು ಆರೋಪ ಮಾಡಲ್ಲ. ನಾನು ಸೈದ್ಧಾಂತಿಕವಾಗಿ ಹಿಂದೆನೂ ಹೇಳಿದ್ದೀನಿ, ಸೈದ್ಧಾಂತಿಕವಾಗಿ ಅಷ್ಟೇ ವಿರೋಧಿಸ್ತೀನಿ. ಸಿದ್ದರಾಮಯ್ಯ ಸಾಹೇಬ್ರ ಗಮನಕ್ಕೂ ಬರದಲ್ಲೇ ಅವ್ರ ಬಾಮ ಇದ್ದಾನೆ ಈ ಕೆಲಸನ ಮಾಡಿರ್ಬೋದು, ಆಗೋಗಿದೆ ತಪ್ಪು. ಅದನ್ನು ಒಪ್ಕೊಂಡ್ಬಿಟ್ಟು, ಒಪ್ಕೊಂಡ್ರೆ ಅವ್ರು ಚಿಕ್ಕವರಾಗಲ್ಲ, ದೊಡ್ಡ ಮನುಷ್ಯ ಆಗ್ತಾರೆ. ಯಾಕೆಂತಂದ್ರೆ ಇದರಿಂದ ದೊಡ್ಡ ಹಗರಣ ಹೊರಗಡೆ ಬರುತ್ತೆ. ಮೈಸೂರಿಗೆ, ನಮ್ಮ ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಏನಿದೆಯಲ್ಲ ನಮಗೆ ಮೂಡಕ್ಕೆ ಸುಮಾರು 3,000 ರಿಂದ 4,000 ಕೋಟಿ ರೂಪಾಯಿಯಷ್ಟು ಆದಾಯ ಬರುತ್ತೆ. ಅದಕ್ಕೆ ಕಾಳಜಿನ ಇಟ್ಕೊಂಡು ಮಾಡಲಿ ಅಂತ ನಾನು ಅಷ್ಟೇ ಕೇಳ್ತಾ ಇರೋದು.
ಸರ್, ಅಲ್ಲಿ ಲೀಗಲ್ ಸೆಲ್ ಅಂತ ಒಂದಿದೆ ಸರ್. ನೀವು ಹೇಳ್ತಾ ಇದ್ದೀರಿ ಲೀಗಲ್ ಸೆಲ್ ಅಂತಿದೆ, ವಕೀಲರುಗಳನ್ನ ಇಡ್ತೀರಿ, ಅಲ್ಲಿ ಸರ್ಕಾರದ ದುಡ್ಡು ಕೊಡ್ತೀರಿ. ಆ ಲೀಗಲ್ ಸೆಲ್ ಎಲ್ಲೂ ಪಾಸ್ ಆಗದೇ ಹೇಗೆ ಸರ್ ಇಷ್ಟು ದೊಡ್ಡ ಹ್ಯೂಜ್ ಅಮೌಂಟ್ದು ಒಂದು ಹಗರಣ ಈಚೆಗೆ ಬರ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಸರ್?
ನೋಡಿ, ಈ ಥರ ಎಷ್ಟೋ ಪ್ರಕರಣಗಳು ಏನು ಸಂಭವಿಸಿದೆ, ಯಾವುದೋ ಸರ್ಕಾರಿ ಜಮೀನಿಗೆ ದಾಖಲಾತಿ ಸೃಷ್ಟಿ ಮಾಡ್ಕೊಂಡಿದ್ದಾರೆ, ಅದನ್ನು 50-50 ತೊಗೊಂಡಿದ್ದಾರೆ. ಅಲ್ಲಿ ಸದಸ್ಯರಾಗಿರೋರ್ಗು ಅದ್ರದ್ದೇನು ಅರಿವಿಗೆ ಬಂದಿರಲ್ಲ, ಆಗೋಗಿದೆ. ಯಾರು ಅದಕ್ಕೆ ರೆಸ್ಪಾನ್ಸಿಬಲ್ ಯಾರನ್ನ ಮಾಡಬೇಕು? ಅದರೊಳಗಡೆ ಯಾರು ಫೈಲನ್ನು ರೆಡಿ ಮಾಡ್ಕೊಂಬಂದ್ರಲ್ವ, ಹಾಗಾಗಿ ಆಳಕ್ಕೆ ಹೋಗಬೇಕಾಗುತ್ತೆ. ಕೆಳಗಡೆಯಿಂದ ಒಂದು ಕೇಸ್ ವರ್ಕರಿಂದಲೂ ಆಳಕ್ಕೆ ಹೋಗಬೇಕಾಗುತ್ತೆ. ಸಿದ್ದರಾಮಯ್ಯ ಸಾಹೇಬರು ಈ ಒಂದು ಸೈಟನ್ನು ಸರೆಂಡರ್ ಮಾಡಿದರೆ, ಮಾಡಿ ಅದೊಂದು ನ್ಯಾಯಾಂಗೀಯ ತನಿಖೆಗೆ ಅವ್ರು ಕೊಡ್ತು ಅಂತಂದರೆ, ಅಥವಾ CBIಗೆ ಕೊಡ್ತೀವಿ ಅಂತಂದರೆ CBIಗೆ ಕೊಡಲಿ. ನ್ಯಾಯಾಂಗ ಅಲ್ಲ ಕೊಟ್ಟರೆ ಕೊಡೋದ್ರಿಂದ ಮುಖಾಂತರವಾಗಿ ಅವರೇ ಒಂದು ಒಳ್ಳೆ ಮೇಲ್ಪಂಕ್ತಿನ ಹಾಕ್ಕೊಡ್ಬೋದು.
ಈಗ ನ್ಯಾಯಾಂಗ ತನಿಖೆ ಕೊಟ್ಟವರಲ್ಲ ಸರ್.
ಜುಡಿಷಿಯಲ್ ಎಂಕ್ವೈರಿಗೆ ಆರ್ಡರ್ ಮಾಡಿದ್ರು.
ಈಗ ಕೊಟ್ಟವರಲ್ಲ ಸರ್.
ಈಗ ಕೊಟ್ಟಿರೋದು ಯಾರು? IAS ಅಧಿಕಾರಿಗಳು.
ಇಲ್ಲ ಇಲ್ಲ ಸರ್, ಜುಡಿಷಿಯಲ್ ಎಂಕ್ವೈರಿ ನಿವೃತ್ತ ನ್ಯಾಯಾಧೀಶರು.
ಅಲ್ಲಲ್ಲ, ಒಂದು ನಿಮಿಷ ನಾನು ಹೇಳ್ತಾ ಇದ್ದು, ಅಲ್ಲ ಒಂದು ನಿಮಿಷ, ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ ನಾನು ಹೇಳ್ತಾ ಇರೋದು. ನಾನು ಮೊದಲು ಹೇಳಿದೆ, ಈಗ ಈಗ ನನ್ನ ಮೇಲೆ ಪ್ರಶ್ನೆ ಬಂದಿರ್ಬೇಕಾದ್ರೆ ನಾನು ಅದನ್ನು ಸಮರ್ಥನೆ ಮಾಡಿಕೊಂಡು ಒಂದು ಯಾವುದೋ ಒಂದು ತನಿಖೆಗೆ ಆದೇಶ ಮಾಡಿದೆ ಅಂತ ತಿಳ್ಕೊಳ್ಳಿ. ಅದ್ರ ಅಧಿಕಾರಿಗಳು ಇದ್ದಾರೆ ಆ ಕಮಿಟಿ ಒಳಗಡೆ. ಹೆಂಗೆ ಈಗ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯೇ ಕಟಕಟಗೆ ಬಂದು ನಿಂತಿರ್ಬೇಕಾದ್ರೆ ಅವರೇ ನೇಮಕ ಮಾಡಿರುವಂತಹ ಸಮಿತಿ ಅವರು ಅವರ ತಪ್ಪನ್ನು ಮೊದಲು ಒಪ್ಕೊಳ್ಳದಿದ್ದರೆ ಅವ್ರ ವಿರುದ್ಧ ಹೆಂಗೆ ತೀರ್ಪನ್ನು ಅಥವಾ ಒಂದು ವರದಿನ ಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ? ನಾನು ಅದಕ್ಕೆ ಹೇಳ್ತಿದ್ದೀನಿ, ಸಂತೋಷ್ ಹೆಗಡೆ, ಎನ್ ಕುಮಾರು ಇಂತಹ ಕ್ಯಾಲಿಬರ್ ಇರುವಂತಹ ಜಡ್ಜ್ಗಳಿತ್ತು ಅಂತ ಹೇಳಿದ್ರೆ ಅವರು ಯಾರಿಗೂ ಲೆಕ್ಕಿಸಲ್ಲ, ನ್ಯಾಯಯುತವಾಗಿ ಅವರು ವರದಿಯನ್ನು ಕೊಡ್ತಾರೆ ಅಂತ ಕ್ಯಾಲಿಬರ್ ಇರೋರನ್ನ ಮಾಡಿ ಅಂತ ನಾನು ಕೇಳ್ತಾ ಇದ್ದೀನಿ ಅಷ್ಟೇ. ಈ ವಿಷಯದಲ್ಲಿ ಫಸ್ಟ್ ಸಿದ್ದರಾಮಯ್ಯನವರು ಮೇಲ್ಪಂಕ್ತಿ ಹಾಕ್ಕೊಡ್ಬೇಕು, ಫಸ್ಟು ಆ ಸೈಟ್ಗಳನ್ನು ಸರೆಂಡರ್ ಮಾಡಬೇಕು. ನಾನು ಸಿದ್ದರಾಮಯ್ಯನವ್ರ ಬಗ್ಗೆ ಕಾಳಜಿನ ಇಟ್ಕೊಂಡು ಸರ್, ನಿಮ್ಮ ಬಗ್ಗೆ ಗೌರವ ಇಟ್ಕೊಂಡೆ ನಾನು ಹೇಳ್ತಾ ಇದ್ದೀನಿ ಸರ್, ಈ ಒಂದು 16 ಸೈಟ್ ನಿಮ್ಗೆ ಏನಕ್ಕೆ ಬೇಕು ಸರ್ ಹೇಳಿ ಸರ್? ನಿಮ್ಮ ಏನಿದೆಯಲ್ಲ, ನಿಮ್ಮ ವರ್ಚಸ್ಸು ಅನ್ನೋದು, ನಿಮ್ಮ ವ್ಯಕ್ತಿತ್ವ ಅನ್ನೋದು ಈ ಒಂದು 16 ಯಕಶ್ಚಿತ್ ಸೈಟ್ಗಳ ಮುಖಾಂತರ ಕಳ್ಕೊಳ್ಳೋಂಥಷ್ಟು ಸಣ್ಣದಲ್ಲ ಅದು. ನೀವೊಂದು ಕರ್ನಾಟಕದಲ್ಲಿ ಮೋಸ್ಟ್ ಪಾಪ್ಯುಲರ್ ಪಾಲಿಟಿಷಿಯನ್, ನೀವು ಮಾಸ್ ಲೀಡರು, ನೀವು ಈ ರಾಜ್ಯದ ಮುಖ್ಯಮಂತ್ರಿ. ನೀವಿವತ್ತು ಈ ಒಂದು ಪ್ರಕರಣ ನಿಮ್ಮ ಕುಟುಂಬದ ಮೇಲೇ ಬಂದಿರೋದ್ರಿಂದ, ಈ ಒಂದು ಪ್ರಶ್ನೆಗಳು ನಿಮ್ಮ ಕುಟುಂಬದ ಮೇಲೆ ಎದ್ದಿರೋದ್ರಿಂದ ನೀವು ಅದನ್ನು, ನಾನೇ ನಿಮ್ಮ ಹತ್ರ ರಾಜೀನಾಮೆ ಕೊಡಬೇಕು ಅಂತ ನಾನು ಹೇಳ್ತಿಲ್ಲ, ಫಸ್ಟ್ ಸೈಟನ್ನು ಸರೆಂಡರ್ ಮಾಡಿ, ಅದ್ರ ಮುಖಾಂತರವಾಗಿ ಒಂದು ನ್ಯಾಯಸಮ್ಮತವಾದಂತಹ ತನಿಖೆಗೆ ನೀವು ಆದೇಶವನ್ನು ಮಾಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಹಿಂದೆ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಇರುವಂಥ ಸಂದರ್ಭದಲ್ಲಿ ಪತ್ರಿಕೆಗಳಲ್ಲಿ ಒಂದು ಸಣ್ಣ ಒಂದು ರಿಪೋರ್ಟ್ ಬಂತು ಅಂತ ಹೇಳಿದರೆ ಓದ್ಬಿಟ್ಟು ಆ್ಯಕ್ಷನ್ ತಗೊಳ್ಳೋಂಥವ್ರು ಅಂತ ಮೇಲ್ಪಂಕ್ತಿನ ಹಾಕೊಟ್ಟಿರುವಂಥವ್ರು ಇದ್ದಾರೆ. ಇವತ್ತು ಪತ್ರಿಕೆಗಳಲ್ಲಿ, ಇದು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಕಳೆದ 15 ದಿನಗಳಿಂದ ಇಷ್ಟು ಜೋರಾಗಿ ಅದರ ಬಗ್ಗೆ ಕ್ಯಾಂಪೇನ್ ನಡೀತಾ ಇದ್ರು ಕೂಡ, ದಾಖಲೆ ಸಮೇತ ಅದನ್ನು ನಿಮಗೆ ಎಕ್ಸ್ಪೋಸ್ ಮಾಡಿದ್ರು ಕೂಡ ನೀವು ಅದಕ್ಕೆ ಜಗತ್ತೇ ಇಲ್ಲ ಅಂತಂದರೆ, ನೀವು ಜನಾಭಿಪ್ರಾಯ ಪತ್ರಿಕೆ ಇರ್ಬೋದು, ಎಲೆಕ್ಟ್ರಾನಿಕ್ ಮಾಧ್ಯಮಗಳಿರ್ಬೋದು, ಅದ್ರ ಮುಖಾಂತರ ವ್ಯಕ್ತವಾಗುವಂಥದ್ದು ಜನಾಭಿಪ್ರಾಯನೇ. ಇವತ್ತು ಮಾಧ್ಯಮಗಳಿಗೆ ಇಷ್ಟೆಲ್ಲ ದಾಖಲೆ ಬರ್ತಾ ಇದೆ ಅಂತಂದರೆ ಇಲ್ಲಿ ಇಷ್ಟು ಅಕ್ರಮ ನಡೆದಿರೋದ್ರಿಂದಲೇ ದಾಖಲೆ ಬರ್ತಾ ಇದೆ. ಯಾರೋ ಲ್ಯಾಂಡ್ ಲೂಸರ್ಗೆ ಸೇರಿದಂತಹ ಜಾಗಗಳು ಅದನ್ನು ಯಾರೋ ಬೇರೆ ರೀತಿಯಲ್ಲಿ ಹೊಡ್ಕೊಂಡಿದ್ದಾರೆ. ಇಷ್ಟಾಗಿಯೂ ಕೂಡ ನೀವು ಅದಕ್ಕೆ ಜಗುತ್ತಾ ಇಲ್ಲ, ಅದಕ್ಕೆ ನೀವು ಸ್ಪಂದಿಸ್ತಾ ಇಲ್ಲ ಅಂತಂದರೆ ಏನು ಸರ್ ಅರ್ಥ? ನಿಮ್ಮ ವ್ಯಕ್ತಿತ್ವ, ನಿಮ್ಮ ವರ್ಚಸ್ಸಿಗಿಂತ ಈ ಸೈಟ್ ದೊಡ್ಡದಾಯ್ತಾ ಸರ್? ದಯವಿಟ್ಟು ನೀವೇ ಅರ್ಥ ಮಾಡ್ಕೊಳ್ಳಿ sir.
Sir, after MP election Pratap Simha ಅವರು ಸಿದ್ದರಾಮಯ್ಯ ಬಗ್ಗೆ ವೆರಿ ಸಾಫ್ಟ್ ಕಾರ್ನರ್ ಇದ್ದಂಗೆ ಕಾಣ್ತದೆ
ನಾನು ನಿಮಗೆ ಇಲ್ಲೇ ಹೇಳ್ತಾ ಇದ್ದೀನಲ್ಲ, ಸಾಫ್ಟ್ ಕಾರ್ನರ್ ಯಾವತ್ತಿಲ್ಲ. ಸಿದ್ದರಾಮಯ್ಯನವ್ರನ್ನ ಅವರು ಮೊದಲನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾಗ ನಿಮಗೆ ನಂಬಿಕೆ ನಿಮಗಿದ್ರೆ 2017ರಲ್ಲಿ ದಸರಾ ಉದ್ಘಾಟನೆ ಮಾಡಬೇಕಾದ್ರೆ ನಾನು ಹೇಳಿದ್ದೆ, ಮಾತು ಹೊರಟು ಆದರೆ ಮೃದು ಹೃದಯ ಅಂತ ಅವತ್ತು ನಾನು ಹೇಳಿದ್ದೆ. ನಾನು ಸಿದ್ದರಾಮಯ್ಯನವ್ರನ್ನ ನಾನು ವಿರೋಧಿಸೋದು ಸೈದ್ಧಾಂತಿಕವಾಗಿ ಅಂತ ನಾನು ಹೇಳಿದ್ದೀನಿ. ಇವತ್ತೂ ಕೂಡ ನಾಳೆ ಮೈಸೂರು ದಸರಾ ಬರುತ್ತೆ, ಕಡಾಖಂಡಿತವಾಗಿ ವಿರೋಧಿಸ್ತೇನೆ. ಟಿಪ್ಪು ಜಯಂತಿ ಮಾಡೋಕ್ಕೆ ಬರಲಿ ಇದು ನವೆಂಬರ್ನಲ್ಲಿ, ಕಡಾಖಂಡಿತವಾಗಿ ವಿರೋಧಿಸ್ತೀನಿ. ಆದರೆ ಸಿದ್ದರಾಮಯ್ಯನವ್ರ ಬಗ್ಗೆ ನಾನು ಇವತ್ತು ಕೂಡ, ಹಿಂದೆನೂ ಕೂಡ ಇವತ್ತೂ ಕೂಡ ನಾನು ವೈಯಕ್ತಿಕ ದಾಳಿ ಮಾಡಿಲ್ಲ. ಈ ಸಂದರ್ಭದಲ್ಲೂ ಹೇಳ್ತಿರೋದು ಅವ್ರ ಬಗ್ಗೆ ನಾನು ಅದಕ್ಕೆ ಹೇಳ್ತೇನೆ, ಗೌರವ ಕಾಳಜಿ ಎರಡೂ ಇಟ್ಕೊಂಡು ಹೇಳ್ತಾ ಇದ್ದೀನಿ. ಒಂದು ಒಳ್ಳೆ ಮೇಲ್ಪಂಕ್ತಿ ಹಾಕೊಡಿ ಸರ್. ಹಿಂದಿನವರು ನಾನು ಅದಕ್ಕೆ ಹೇಳ್ತಿದ್ದೀನಿ, ಹಿಂದೆ ಎಲ್ಲರೂ ಎಷ್ಟೇ ಜನ ಮುಖ್ಯಮಂತ್ರಿಗಳಾಗಿದ್ದಾರೆ ಅವರ ಆರ್ಥಿಕ ಸ್ಥಿತಿಯನ್ನು ಹೋಲಿಸಿದ್ರೆ ಸಿದ್ದರಾಮಯ್ಯನವರು ನನಗೆ ಭ್ರಷ್ಟ ಅಂತ ಹೇಳಲಿಕ್ಕೆ ನನಗೆ ಇಲ್ಲಿವರೆಗೂ ಆಗಿರಲಿಲ್ಲ, ನನಗೆ ಮನಸ್ಸು ಬಂದಿರಲಿಲ್ಲ. ಆದರೆ ಇದು ಯಾಕೆ ಸುಮ್ಮನೆ ನೊಣ ತಿಂದು ಜಾತಿ ಕೆಡಿಸ್ಕೊಳ್ಳೋದು ಅಂತಾರಲ್ಲ, ಈ ನೊಣ ತಿಂದು ಯಾಕೆ ಜಾತಿ ಕೆಡಿಸ್ಕೊಳ್ತಾರೆ? ಅದಕ್ಕೆ ಹೇಳ್ತಾ ಇರೋದು ನಾನು, ಸರ್ ಇದನ್ನು ಬಿಟ್ಬಿಡಿ, ಇದನ್ನು ಇದು ಜಾತಿ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ, ಇದನ್ನು ಸರೆಂಡರ್ ಮಾಡಿ ಅಂತ ಹೇಳ್ಬಿಟ್ಟು ಅವ್ರು ಗೌರವವಾಗಿ ಹೇಳ್ತಾ ಇದ್ದೀನಿ. ಅವ್ರ ಸ್ಥಾನನೂ ಕೂಡ ರಾಜ್ಯದ ಮುಖ್ಯಮಂತ್ರಿಯವರು, ಅದಕ್ಕೋಸ್ಕರ ಗೌರವವಾಗಿ ಅವ್ರಿಗೆ ಹೇಳ್ತಾ ಇದ್ದೀನಿ.
ಸರ್. ಈಗ ಮುಡಾದಲ್ಲಿ ಸಾಕಷ್ಟು ರಾಜ್ಯಾಧ್ಯಕ್ಷರು ಸೇರಿ ಬಿಜೆಪಿ, JDS ಎಲ್ಲರೂ ಕೂಡ ಪ್ರತಿಭಟನೆ ಮಾಡಿದ್ರು. ನೀವು ಆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿಲ್ಲ.
ಈಗ ನನಗೆ ಯಾವಾಗ ರಿಯಾಕ್ಟ್ ಮಾಡಬೇಕು, ಏನನ್ನು ರಿಯಾಕ್ಟ್ ಮಾಡಬೇಕು ಅನ್ನೋದು ನಂದಿರ್ತದೆ. ನಾನೊಬ್ಬ ಇಂಡಿವಿಜುವಲ್ ಆಗಿ ನನ್ನ ಇದನ್ನು ನಾನು ತೊಗೊಳ್ತೀನಿ. ಆ ಸಂದರ್ಭದಲ್ಲಿ ನಾನು ಬೇರೆ ಓಡಾಟ ಇತ್ತು, ಡೆಲ್ಲಿನಲ್ಲಿ ನನ್ನ ಮನೆನ ಖಾಲಿ ಮಾಡಬೇಕಿತ್ತು, ನನ್ನ ಅಲ್ಲಿ ಬಿಲ್ಸನ್ನ ಕ್ಲಿಯರ್ ಮಾಡಬೇಕಿತ್ತು. ನನಗೆ VP ಹೌಸಲ್ಲಿ ನಾನು ಬೇರೆದೊಂದು ಮನೆನ ಬೇರೆಯವ್ರಿಗೆ ತೊಗೊಂಡಿದ್ರು, ಅದನ್ನು ಅಂದರೆ ಪಕ್ಷದಿಂದ ಅದನ್ನು ಬಳಸ್ಕೊಳ್ಳೋದಕ್ಕೆ ಅದನ್ನು ಖಾಲಿ ಮಾಡಿಸ್ಕೊಡ್ಬೇಕಿತ್ತು. ನಾನು ಅದರದ್ದು ಓಡಾಟದಲ್ಲೇ ಇದ್ದೆ. ಯಾಕೆಂತಂದರೆ ನಾನು ಅದು ಮಾಡೋರ್ಗು, ಯಾಕೆಲ್ಲ ಅಂತಂದ್ರೆ ನನಗೆ 3 ತಿಂಗಳಲ್ಲಿ ನಾನು ಬಂದು ನೋಟಿಸ್ ಕೊಟ್ಟು ವೆಕೆಟ್ ಮಾಡ್ತಾರೆ. ನಾನು ಜೂನ್ ಫಸ್ಟ್ ವೀಕಲ್ಲೇ ನಾನು ನೋಟಿಸ್ ಕೊಟ್ಟಿದ್ರು, ಅದರದ್ದೆಲ್ಲ ಪ್ರಕರಣಗಳಿತ್ತು, ಅದಕ್ಕೋಸ್ಕರ ಅದನ್ನೆಲ್ಲ ಸಾಲ್ವ್ ಮಾಡಬೇಕಿತ್ತು. ಹಾಗಾಗಿ ಮುಗಿಸ್ಕೊಂಡು ನಾನು ಬಂದಿದ್ದೀನಿ.
ಏನ್ ಮುಂದೆ ನೆಕ್ಸ್ಟ್ ಏನು ಸರ್?
ಯಾವುದು
ನೆಕ್ಸ್ಟ್ ಮುಂದೆ
ನಿಮ್ಮ ಪೊಲಿಟಿಕಲ್ ಜರ್ನಿ ಹೇಗಿರುತ್ತೆ ಸರ್?
ಪೊಲಿಟಿಕಲ್ ಜರ್ನಿನ?
ಹೆಂಗಿರುತ್ತೆ?
ಅಲ್ಲ ರೇ, ಅಲ್ಲ ಒಂದು ತಿಳ್ಕಳೆ, ನೀವೊಂದು ತಿಳ್ಕಳೆ.
ಏನು ಹುದ್ದೆ, ಪಕ್ಷ ಸಂಘಟನೆ ವಿಚಾರ, ರಾಜ್ಯ ರಾಜಕಾರಣಕ್ಕೆ ಬರ್ತಾರಾ ಏನು ಅಂತ ಸರ್?
ಎಲ್ಲೂ ಪ್ರತಾಪ್ ಸಿಂಹ ಇದು
ಸ್ಟೇಟಿಗೆ ಬರ್ತಾರ
ಪಕ್ಷದ ಚುನಾವಣೆ ಸ್ಟೇಟ್ ರಾಜಕಾರಣಕ್ಕೆ ಬರ್ತಾರಂತ ಸರ್.
ಏನೋ ಹೇಳ್ತಾ ಇದ್ರೆ ಏನೋ ಏನೋ
ಇಲ್ಲ, ರಾಜಕಾರಣದಲ್ಲಿ ಎಷ್ಟೋ ಜನಕ್ಕೆ ಪ್ರಾಯ ಆಗಿರೋರಿಗೆ ರಾಜಕಾರಣದ ಅದ್ರ ಬಗ್ಗೆ ಆಸಕ್ತಿ ಹೋಗಿಲ್ಲ, ಅದ್ರ ಬಗ್ಗೆ ಇನ್ನೂ ಕೂಡ ವ್ಯಾಮೋಹನ ಇಟ್ಕೊಂಡಿದ್ದೀರಿ. ನಾನು 10 ವರ್ಷ MP ಆಗಿರೋ ನಾನು ಜನರಿಂದ ತಿರಸ್ಕೃತ ಆಗಿಲ್ಲ. ನಾ ಯಾವುದಾದ ಕಾರಣಕ್ಕೋಸ್ಕರವಾಗಿ ನನಗೆ ಟಿಕೆಟನ್ನು ತಪ್ಪಿಸಿರ್ಬೋದು, ಆದರೆ ಪ್ರತಿನಿತ್ಯನೂ ಹಾಗೇ ಇರಲ್ಲ. ನಾನು ಖಂಡಿತ ಬರ್ತೀನಿ. 10 ವರ್ಷ ನಾನು ಮಾಡಿರುವಂಥ ಕೆಲಸ ಇದೆಯಲ್ವಾ, ಇಷ್ಟೆಲ್ಲ ಕೆಲಸ ಮಾಡಿದ್ದೀನ. ನಾನು ಅವತ್ತು ಹೇಳಿದ್ದೆ, ಇಷ್ಟು ಕೆಲಸ ಮಾಡಿದ್ರೆ ಇನ್ನೊಬ್ಬರನ್ನ ತೋರಿಸಿ ಅಂತೇಳಿ ಹೇಳಿದ್ದೆ. ಕೆಲಸ ಮಾಡಿದ್ದೀನಿ, ಜನರ ಪ್ರೀತಿ ಇದೆ. ಜನರ ಪ್ರೀತಿ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೂ ಸಕ್ರಿಯವಾಗಿ ರಾಜಕಾರಣದಲ್ಲೇ ಇರ್ತೀನಿ. ಯಾವಾಗ ಏನು ಮಾಡ್ತೀನಿ ಪಾಲಿಟಿಕ್ಸಲ್ಲಿ ಏನು ಮಾಡ್ತೀನಿ ಅಂತ ಯಾವತ್ತೂ ಹೇಳ್ಬಾರ್ದು. ಏನು ಮಾಡ್ತೀವಿ ಅಂತ ಹೇಳಿದರೆ ಫಸ್ಟ್ ಸ್ಕೀಮ್ ಮಾಡ್ತಾರೆ ಅದಕ್ಕೆ.
ಅದೇ ಒಂದು ಸರ್ಪ್ರೈಸ್ ಕಾದಿದೆ.
ಅದಕ್ಕೋಸ್ಕರ ಅದನ್ನು ಯಾವತ್ತೂ ಹೇಳ್ಬೇಡಿ.
ಅಂದ್ರೆ ಒಂದು ಸರ್ಪ್ರೈಸ್ ಇದೆ ಸರ್, ಒಂದು ಸರ್ಪ್ರೈಸ್ ಇದೆ ನಿಮ್ ಕಡೆಯಿಂದ.
ಹಾಂ, ಏನಲ್ಲ ನೋಡಿ, ನಾನು ಆ ತಾಯಿ ಚಾಮುಂಡಿಯ ಪರಮ ಭಕ್ತ. ತಾಯಿ ಚಾಮುಂಡಿ ಏನಿರೋದು ಸಿಂಹವನ್ನು ವಾಹನ ಹೌದು, ಅವಳು ಕೈ ಬಿಡಲ್ಲ, ಏನಾದ್ರು ಒಂದು ದಾರಿ ತೋರಿಸ್ತಾಳೆ. ಇವತ್ತು ಏನೋ ಒಂದು ಸ್ವಲ್ಪ ಜೀವನದಲ್ಲಿ ಸ್ವಲ್ಪ ಏರುಪೇರುಗಳಾಗಿದ್ರು ಕೂಡ ಅವಳೇ ಒಂದು ದಾರಿನ ತೋರಿಸೋದಕ್ಕೆ ಒಂದು ಏರುಪೇರು ಮಾಡಿದ್ದಾಳೆ ಅಂತ ನಾನು ಭಾವಿಸ್ತೀನಿ. ಮುಂದಿನ ದಿನಗಳಲ್ಲಿ ಆಯಿತು. ನಾನು ಇವತ್ತು ನೋಡಿ, ಟ್ಯಾಕ್ಸಿ ಡ್ರೈವರ್ಸ್ ಕೇಳಿದರು, ನಾನೊಬ್ಬ ಇವತ್ತು MP ಇಲ್ಲ, ನನಗೆ ಅಧಿಕಾರ ಇಲ್ಲ ಅಂತ ನಾನು ಕೂತ್ಕೊಳ್ಳಿಲ್ಲ. ನಾನೊಬ್ಬ ಮೈಸೂರಿನ ಪ್ರಜೆಯಾಗಿ ಅವರಿಗೆ ಸ್ಪಂದಿಸುವಂಥ ಕೆಲಸ ನಾನು ಮಾಡಲೇಬೇಕು. ಆಮೇಲೆ ಮೈಸೂರಿಗೆ ನಾನು ಚಾಮುಂಡಿ ಬೆಟ್ಟದ ಅಭಿವೃದ್ಧಿ ದುಡ್ಡು ತಂದೀನಿ, ಎಕ್ಸಿಬಿಷನ್ ಗ್ರೌಂಡು ದುಡ್ಡು ತಂದಿದ್ದೀನಿ, ಏರ್ಪೋರ್ಟನ್ನು ಕೂಡ ಅಭಿವೃದ್ಧಿಗೆ ಲ್ಯಾಂಡ್ ಅಕ್ವಿಷನ್ಗೆ ಕಂಪ್ಲೀಟ್ ದುಡ್ಡನ್ನು ರಿಲೀಸ್ ಮಾಡಿಕೊಟ್ಟಿದ್ದೀನಿ. ಎಲ್ಲದ ಲ್ಯಾಂಡ್ ಅಕ್ವಿಷನ್ ಕೂಡ ಅಂತಿಮ ಹಂತಕ್ಕೆ ಬಂದಿದೆ. ಇವೆಲ್ಲ ನನ್ನ ಪ್ರಾಜೆಕ್ಟ್ಸ್ಗಳಿವು, ಅವು ಕಂಪ್ಲೀಟ್ ಮಾಡಿಸ್ತೀನಿ. ಯಾರು MP ಇದ್ದಾರೆ ಯಾರಿದ್ದಾರೆ ಅದಕ್ಕೆ ನಂಗೆ ಸಂಬಂಧ ಇಲ್ಲ. ಮೈಸೂರು ಮತ್ತು ಕೊಡಗಿನ ಜನ 10 ವರ್ಷ ನನ್ನ ಕೈ ಹಿಡಿದಿದ್ದಾರೆ, ನನಗೆ ಆಶೀರ್ವಾದ ಮಾಡಿದ್ದಾರೆ. ಅಧಿಕಾರ ಇರಲಿ ಬಿಡಲಿ, ಕೊಡಗು ಮೈಸೂರಿನ ಜನಕ್ಕೆ ನಿಯತ್ತಾಗಿ ಸೇವೆ ಮಾಡ್ತೀನಿ. ಕುಶಾಲನಗರದ 4 ಲೈನ್ ಆಗಿದೆ, 4 ಲೈನಿಂದ ಅಲ್ಲಿಂದ ಮುಂದೆ ಸಂಪಾಜಕ್ಕೂ ಕೂಡ ಅದನ್ನು ಎಕ್ಸ್ಟೆನ್ಷನ್ ಆಗಬೇಕು, ಅದನ್ನು ಅಪ್ರೂವಲ್ ಮಾಡಿಸಿದ್ದೀನಿ. ಔಟರ್ ಪೆರಿಫೆರಲ್ ರಿಂಗ್ ರೋಡಿಗೆ 10 ಕೋಟಿ ರಿಲೀಸ್ ಮಾಡಿಸಿರೋ ನಾನೇ. ನಿತಿನ್ ಗಡ್ಕರಿ ಅವ್ರಿಗೂ ನಾನು ಟಿಕೆಟ್ ತಪ್ಪೋಗುತ್ತೆ ಅಂತ ಮಾರ್ಚ್ 7ನೇ ತಾರೀಕು ಮೀಡಿಯಾದಲ್ಲಿ ಬಂದಾದ ನಂತರ 10ನೇ ತಾರೀಕು ಮೀಟಿಂಗ್ ಇಲ್ಲಿಗೆ ಮಹಾರಾಜ ಗ್ರೌಂಡಲ್ಲಿ ನಾವು ಸಭೆನ ಕರೆದು ಮಹಾರಾಜ ಗ್ರೌಂಡಲ್ಲೇ ನಿತಿನ್ ಗಡ್ಕರಿ ಅವರ ಹತ್ರ ಆನ್ the stage approval ತೊಗೊಂಡಿದ್ದೀನಿ ನಾನು. ಅದಕ್ಕೆ ಡಾಕ್ಟರ್ ಮಹದೇವಪ್ಪನವರು ಕೂಡ ಅದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ.
ಟಿಕೆಟ್ ಹೆಂಗ್ ತಪ್ತು ಅಂತ ಗೊತ್ತಾಯ್ತು?
ಇವೆಲ್ಲದನ್ನು ಕೂಡ ಮಾಡಿಸ್ತೀನಿ.
ಟಿಕೆಟ್ ಯಾಕೆ ತಪ್ತು ಏನು ಅಂತ ಈಗ್ಲಾರು ಸ್ವಲ್ಪ ಗೊತ್ತಾಯ್ತಾ?
ಸರ್, ರಿಯಲೈಸ್ ಆದ್ರ ಸರ್ ನಿಮ್ಗೆ ಆ ಪ್ರಶ್ನೆ ಉತ್ತರ ಸಿಕ್ಕಿದೆಯಾ? ಪ್ರತಾಪ್ ಸಿಂಹ ಅವರು ಬೀಯಿಂಗ್ ಜರ್ನಲಿಸ್ಟ್ ಆದವರು, ವೆರಿ ಸ್ಟ್ರಾಂಗ್ ಜರ್ನಲಿಸ್ಟ್ ಇದ್ರಿ, ಒಂದ್ ಸಣ್ಣ ವಿಚಾರ, ಟಿಕೆಟ್ ಹೇಗ್ ತಪ್ತು ಅನ್ನೋದು ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ನಿಮ್ಮ ಅಭಿಮಾನಿಗಳಿಗೆ ಏನ್ ಮೆಸೇಜ್ ಹೋಗುತ್ತೆ
ಸಂದರ್ಭ ಬಂದಾಗ ಹೇಳೋದು. ಇವತ್ತು ಈ ವಿಚಾರ ಇಂಪಾರ್ಟೆಂಟು. ಇನ್ನೊಂದಿನ ನಾವು ನೀವು ಕುತ್ಕೊಂಡು ಆಟ
ಸರ್, DK Shivakumar ಅವರು ಒಂದ್ ವರ್ಷ ಆಗ್ಲಿ ಅಂತ ಕಾಯ್ತವ್ರೆ, ನೀವು ಇನ್ನೂ ಸಿದ್ದರಾಮಯ್ಯ 3.5 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಹೇಳ್ತಿದ್ರಲ್ಲ, ಏನು?
ನಂಗೆ ಗೊತ್ತಿಲ್ಲಪ್ಪ, ಅವ್ರ ಶಿಷ್ಯಂದಿರೆಲ್ಲ ಆಗಾಗ ಹೇಳಿಕೆ ಕೊಡ್ತಿರ್ತಾರಲ್ಲ, ಹಾಗಾಗಿ ನಾನು ಅದನ್ನು ಹೇಳಿದೆಪ್ಪ. DK Shivakumar ಅವರು ಆಗ್ತಾರೆ ಅಂದರೆ ಖುಷಿನೇ ಆಗ್ಲಿಯಪ್ಪ. ಹಳೆ ಮೈಸೂರು ಭಾಗದವ್ರು ಇನ್ನೊಬ್ರು ಆಗ್ತಾರೆ, ನಮಗೇನು ಬೇಜಾರ ಇದೆಯಾ ಹೇಳಿ?
ಮೈಸೂರು?
ಕಾಂಗ್ರೆಸ್ಸಲ್ಲಿ ಯಾರಾದ್ರೂ ಕೂಡ ಆಗ್ಲಾದ್ರೆ ನಮ್ಮ ಹಳೆ ಮೈಸೂರು ಭಾಗದವ್ರು ಇನ್ನೊಬ್ರು ಯಾರು ಆಗ್ತಾರೆ ಅಂದರು ನಮ್ಗೆ ಖುಷಿನೇ, ನಮಗೇನು ಬೇಡ ಅಂತ ಹೇಳಲ್ಲ. ಸಿದ್ದರಾಮಯ್ಯನವರು ಕೂಡ ಪಕ್ಷ ಬೇರೆ ಇರ್ಬೋದು, ಮೈಸೂರಿನವರು ನಮಗೆ ಖುಷಿನೇ ಇದೆ.
ಏನ್ ಸರ್ ತುಂಬಾ ಹೇರ್ ಸ್ಟೈಲ್ ಎಲ್ಲ ಚೇಂಜ್ ಆಗಿದೆ ಅಂದ್ರೆ ಹೋಗಿ.
Nandini, BharathNewstv, Mysuru.